ಸರ್ ನಮಸ್ತೆ.
ನಮಸ್ತೆ ಅಡಿಗರೇ, ಹೇಳಿ.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ, ನಿಮ್ಮ ಆಶೀರ್ವಾದ.
ದೇವರ ಆಶೀರ್ವಾದ.
ಹ್ಮ್.
ಮತ್ತೆ ವಿಶೇಷ ಬ್ಯಾಂಗ್ಳೂರಾ?
ಹಾ, ಬ್ಯಾಂಗ್ಳೂರಲ್ಲಿದ್ದೀನಿ.
Okay okay. ನಾನು ಫೋನ್ ಮಾಡಿದ್ದು, ನಾವು ಹಿಂದೆ ಆ ಸುಕುಮಾರ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಅವನು ಇದು ಮಾಡಿ ಎಲ್ಲ ಗೊತ್ತಲ್ಲ ನಿಮ್ಗೆ ಡೀಟೇಲ್ ಎಲ್ಲ.
ಹ್ಮ್ ಹ್ಮ್. ಗೊತ್ತು ಗೊತ್ತು ನಂಗೆ. ಹೌದು.
ಅವನು ಈಗ ವಾಪಸ್ ಮೊನ್ನೆ ಅವನಿಗೆ BJPಲಿ ಸೀಟ್ ಕೊಡ್ಲಿಲ್ಲ ಅಂತ Congress ಬಂದಿದ್ದಾನೆ.
ಓ ಹೋ ಹೋ.
ಬಂದು ಈಗ ವಾಪಸ್ಸು ಇಲ್ಲಿ ಬೋರ್ಡಿಗೆ ಇದಾಗಬೇಕು ಅಂತ ಟ್ರೈ ಮಾಡ್ತಾ ಇದ್ದಾನೆ.
ಓ, ಇದಾಗಬೇಕು ಅಂತ. ಹಾ ಹಾ. ಓಹೋ.
ಸೊ ಇಲ್ಲಿ ಲೋಕಲ್ MLA ಅವನು ಗೋಪಾಲ್ ಪೂಜಾರಿ, ಅವನು ಯೂಸ್ಲೆಸ್ ಫೆಲೋ, ಗೊತ್ತಲ್ಲ ನಿಮ್ಗೆ, ಏನು ಪ್ರಯೋಜನ ಇಲ್ಲ.
ಹೌದೌದು ಹೌದು ಹೌದು. ಹ್ಮ್.
ಅವನೇನು ಸೋತಿದ್ದಾನೆ,
ಅವನು ದುಡ್ಡು ತಗೊಂಡು ಯಾರಿಗೆಲ್ಲರಿಗೂ ಬೇಕಾದ್ರೆ ರೆಕಮೆಂಡ್ ಮಾಡ್ತಾನೆ ಗುರು.
ರೆಕಮೆಂಡ್ ಮಾಡ್ತಾನೆ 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 ಅವನು, ಆ ಥರ ಇದೆ.
ಹ್ಮ್ ಹ್ಮ್
ಶಿವಕುಮಾರು ತಾನು ಮಾಡಲ್ಲ, 100% ಮಾಡಲ್ಲ ಅಂತೆಲ್ಲ ಹೇಳಿ ಹೋಗಿದ್ದಾನೆ.
ಹ್ಮ್ ಹ್ಮ್.
ಇವರೆಲ್ಲ ಒಂದೇ ಥರದವರು, ಗೊತ್ತಲ್ಲ ನಿಮಗೆ.
ಗೊತ್ತು, ನಂಗೆ ಗೊತ್ತು ಗುರು.
ಹಾಗೆ ನಿಮ್ಮ ಶಿಷ್ಯರಲ್ಲ ಎಲ್ಲ, ಎಲ್ಲ ಅಲ್ಲ, ಇವನ್ ನಿಮ್ಮ ಶಿಷ್ಯನಲ್ಲ.
ಹ್ಮ್ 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 ಹ್ಮ್
ಹಾಗೆ ಈಗ ಏನಂದ್ರೆ, ಈಗ ಅವನು ಇಲ್ಲಿ ಲೋಕಲ್ ಎಲ್ಲ ಅಗೇನೆಸ್ಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ನಮ್ಮ ಮಧು ಬಂಗಾರಪ್ಪ ಇದಾನಲ್ಲ, ಮಧು ಬಂಗಾರಪ್ಪನ ಮೊನ್ನೆ ಎಲೆಕ್ಷನ್ ಅಲ್ಲಿ MP election ಅಲ್ಲೆಲ್ಲ ಸ್ವಲ್ಪ ಇಲ್ಲ ಆ ಕಡೆ ಈ ಕಡೆ ಓಡಾಡಿ ಸ್ವಲ್ಪ ಪರಿಚಯ ಗಿರ್ಚಯ ಮಾಡ್ಕೊಂಡು ಅವನ್ ಥ್ರೂ ಸುರ್ಜೇವಾಲಾ ಇದಾನಲ್ಲ, ಅವನ ಹತ್ರ ಏನೋ ಇಲ್ಲಿಗೆ ಇನ್ಫ್ಲುಯೆನ್ಸ್ ಮಾಡಿಸ್ತಿದ್ದಾನೆ ಅಂತ ಒಂದು ಇದು ಬಂದಿದೆ.
ಹ್ಮ್ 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 ಹ್ಮ್
ಬಟ್ ಇವನೇನೋ ಬೇಕಷ್ಟು ದುಡ್ಡು, ಸಿಕ್ಕಾಬಟ್ಟೆ ದುಡ್ಡು ಮಾಡ್ಬಿಟ್ಟಿದ್ದಾನೆ ಈ MP Raghavendra ಇವನು ಸೇರ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅದು ಇದು ರೋಡು ಅದು ಇದು ಅಂತ ಕಂಡಬಟ್ಟೆ ದುಡ್ಡನ್ನು ದೋಚ್ಬಿಟ್ಟಿದ್ದಾರೆ ಆ ಟೈಮಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಅವನೀಗ ದುಡ್ಡು ಖರ್ಚು ಮಾಡಕ್ಕೂ ರೆಡಿ ಇದ್ದಾನೆ.
ಹ್ಮ್ ಹ್ಮ್.
ಅದಕ್ಕೆ ಈ ಸುರ್ಜೇವಾಲ್ನಿಗೆ ಯಾರು ಚೆನ್ನಾಗಿದ್ದಾರೆ, ಏನು ಏನು ಯಾರು ಮಾತು ಆಡಿದ್ರೆ ನಡೀತದೆ ಏನಾದ್ರು?
ಸುರ್ಜೇವಾಲನು ದುಡ್ಡು ತಗೊಂಡೋಗಕ್ಕೆ ಬರೋದು ಗುರು. ಅವನಿಗೆ ಶಿವಕುಮಾರೇ ಸರಿಯಾದ ಗುರು.
ಓಹೋ, ಹಾ,
ಶಿವಕುಮಾರ್ಗೆ ಒಂದು ಸ್ಟ್ರಾಂಗ್ ಆಗಿ ಅಪ್ಪನ ಕೈಲಿ ಫೋನ್ ಮಾಡಿಸಿ ಹೇಳಿ, ಈ ರೀತಿ ಮೊದಲೆಲ್ಲ ಈ ರೀತಿ ಮಾಡಿದಾನೆ ಅವನ್ನ ಮತ್ತೆ.
ಸರಿ ಸರಿ, ಅದೆಲ್ಲ ಗೊತ್ತದೆಲ್ಲ ಹೇಳಿದ್ದಾರೆ ಶಿವಕುಮಾರ್ ಅದೆಲ್ಲ ಹೇಳಿ.
ಹಾ ಹಾ ಹಾ. ನಾನು ಮಧು ಬಂಗಾರಪ್ಪನ ಹತ್ರ ಬೇಕಾದ್ರೆ ಮಾತಾಡ್ತೀನಿ.
ಹಾ, ನೀವು ಒಂದು ಮಾತಾಡಿ ಅವ್ರಿಗೆ ಪ್ಲೀಸ್.
ನಾನು ಮಧು ಬಂಗಾರಪ್ಪನ ಹತ್ರ ಚೆನ್ನಾಗಿದ್ದಾರೆ, ಅವ್ರ ಹತ್ರ ಮಾತಾಡಿ ಹೇಳ್ತೀನಿ ನಾನು.
ಹಾ, ದಯವಿಟ್ಟು ಅವನಿಗೇನು ಹೆಲ್ಪ್ ಮಾಡಕ್ ಹೋಗ್ಬೇಡಿ, ದೇವ್ರ ಶಾಪ ಸಿಗತ್ತೆ ನಿಮ್ಗೆ.
ಎಸ್ ಗುರುದೇವ, ನೀವು ಹೇಳಿದ್ಮೇಲೆ ಆಯ್ತು.
Yes yes yes.
Okay ಗುರು, ಓಕೆ ಓಕೆ.
ಹಾ, ಇದು ಇವನಿಗೆ ಯಾರು ಈಗ ಕ್ಲೋಸು? ಶಿವಕುಮಾರನೇನಾ?
ಶಿವಕುಮಾರ್ ತುಂಬಾ ಕ್ಲೋಸ್, ಅವನೇ ದುಡ್ಡೆಲ್ಲ ಸೂಟ್ ಕೇಸಲ್ಲಿ ಕಳ್ಸೋದು.
ಹಾ, CM ತಾನ್ ಮಾಡಲ್ಲ ಅಂತ ಹೇಳಿದ್ದಾರೆ.
ಆದ್ರಿಂದ ಅವನು ತುಂಬಾ.
ಬಟ್ ಇವನೇನೋ ಇವತ್ತೀಗ ಏನೋ ಖಾದರ್ಗೆ ಹೇಳಿಸ್ತಾ ಇದ್ದಾನೆ. ಖಾದರ್ಗೆ ನಾನು ಬೇರೆಯವ್ರ ಹತ್ರ ಮಾತಾಡಿಸ್ತೀನಿ, ಇಲ್ಲ ಈಗ ನಾಳೆ ಸಂಡೇ ಬರ್ತಾನೆ.
ಖಾದರ್ಗೆ ಬೇಕಾದ್ರೆ ನಾನು ಹೇಳ್ತೀನಿ, ನಾನು ಖಾದರ್ಗೆ ನಾನು ಹೇಳ್ತೀನಿ ಒಂದು ಮಾತು.
ಒಂದು ನೀವು ಹೇಳಿ ಖಾದರ್ಗೆ, ಯಾಕಂದ್ರೆ ನಿಮ್ಗೆ ಗೊತ್ತಲ್ಲ, SM Krishna ಇದ್ದಾವಾಗ ನಾನೇ ಅದೆಲ್ಲ ಇದು ಮಾಡಿದ್ದು. ಅವನು ಆ ಚಿನ್ನದ ರಥದ ಕೇಸಲ್ಲಿ ಚಿನ್ನದ ರಥ ಎಷ್ಟಿದೆಯೋ ಅಷ್ಟೇ ಗೋಲ್ಡ್ ಹೊಡೆದಿದ್ದಾನೆ.
ಹೌದು ಹೌದು.
ಆ ದುಡ್ಡನ್ನು ತಗೊಂಡೋಗಿ ಪ್ರಭಾಕರ್ ಭಟ್ರಿಗೆ ಯಡಿಯೂರಪ್ಪನ ಸಂತಾನದವ್ರಿಗೆ ಕೊಟ್ಟು ಅವನು ಸೀಟ್ ತಗೊಂಡಿದ್ದು.
ಓಹೋ ಹೋ. ಹ್ಮ್ ಹ್ಮ್ ಹ್ಮ್. ನಾನು ಮಧು ಬಂಗಾರಪ್ಪನ ಹತ್ರ ಮಾತಾಡ್ತೀನಿ.
ಇಂಥವ್ರೆಲ್ಲ. ಹಾ
ಆಮೇಲೆ ನಿಮ್ ಎಂಡೋಮೆಂಟ್ ಕಮಿಷನರ್ ಇದಾರಲ್ಲ, ಅವ್ರಿಗೊಂದು ಮಾತು ಹೇಳ್ತೀನಿ, ಈ ರೀತಿ ಇದೆ, ಜಾಸ್ತಿ ಅಲಿಗೇಷನ್ ಇದೆ ಅಂತ.
ಹೌದು, ಬಸವರಾಜ್ ಸರ್. ಸರಿ,
ನೀವು ಒಂದು ಲೆಟರ್ ಮಾಡಿ ಕಳ್ಸ್ಕೊಡಿ ಅವ್ರಿಗೆ, ಇವ್ರಿಗೆ.
ಎಲ್ಲ ಕೊಟ್ಟಾಯ್ತು.
Very good, very good, very good.
Letter ಮಾಡಿಕೊಟ್ಟು ಕೋರ್ಟಿಗೆ ಹಾಕಿ ಕೋರ್ಟಲ್ಲಿ ಇವ್ನು ಮಾಡೋದು ಬೇಡ ಅಂತ ಆರ್ಡರ್ ಮಾಡಿದ್ರು.
ಹಾ ಹಾ. ಮತ್ತೆ ಇನ್ನೇನು ಇನ್ನಾದ್ರೂ ಅದಾದ್ಮೇಲೆ?
ಅಲ್ಲ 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 ಅಲ್ಲ, ಹೇಳೋದು ಕೇಳಿ.
ಹಾ
ಅದೇನಾಯ್ತು, ಮೊನ್ನೆ ಅವನ ಮೇಲಿರೋ ಎಲಿಗೇಷನ್ ಎಲ್ಲ ಕಮಿಷನ್ರ ಎನ್ಕ್ವೈರಿ ಮಾಡಲಿ ಅಂತ ಫೈನಲ್ ಆರ್ಡರ್ ಮಾಡ್ಬಿಟ್ರು.
ಹಾ
ಇಷ್ಟು ದಿವಸ ಸ್ಟೇ ಇತ್ತಲ್ಲ, ಫೈನಲ್ ಆರ್ಡರ್ ಆ ಥರ ಆಗೋಯ್ತು.
ಹಾ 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 ಹಾ. ಆ ಥರ ಅಂದ್ರೆ ಅವನು ತಪ್ಪಿತಸ್ಥ ಅಲ್ಲ ಅಂತ.
ನಾನೇ ತಪ್ಪಿತಸ್ಥ ಅಲ್ಲ ಅಂತ ಹೇಳಲಿಲ್ಲ, ಅವನು ತಪ್ಪಿತಸ್ಥ ಆದ್ರೆ ಕಮಿಷನರ್ ಅದು ಏನಂತ ಎನ್ಕ್ವೈರಿ ಮಾಡಲಿ, it has to be decided by the commissioner ಅಂತ ಮಾಡ್ಬಿಟ್ರು.
ಹಾ ಹಾ. ಹಾ, ಓಕೆ ಓಕೆ ಓಕೆ.
ಅಂದ್ರೆ ಅವ್ರ ತಲೆ ತಪ್ಸ್ಕೊಂಡ್ರು ಕೋರ್ಟಲ್ಲಿ, ಹಂಗೆ ಅಲ್ಲ, ಅವನ ತಲೆ ತಪ್ಸ್ಕೊಂಡೆಲ್ಲ ಕಮಿಷನರ್ ತಲೆ ಮೇಲೆ ಹಾಕಿದ್ರು.
ಹಾ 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 ಹಾ. ಹೌದು ಹೌದು.
ಕಮಿಷನರು ನನಗೆ ಪ್ರೆಷರ್ ಇದೆ ಅಂತಾರೆ. ಬಸವರಾಜೇಂದ್ರ, ನೀವು ಒಂದ್ಸಲ ಮಾತಾಡಿದ್ರೆ, ಈಗ ನಾವು ಮಾತಾಡೋಕ್ಕೂ ನೀವು ಮಾತಾಡೋಕ್ಕೂ ವ್ಯತ್ಯಾಸ ಇರುತ್ತೆ.
ಓಹೋ. ಹಾ. ಎಸ್ ಎಸ್, ನಾನು ಮಾತಾಡ್ತೇನೆ ಬಿಡಿ. ನನ್ಗೆ ಗೊತ್ತಾಯ್ತಲ್ಲ ವಿಷಯ. ನಾನು ಮಧು ಬಂಗಾರಪ್ಪನ ಹತ್ರನೂ ಮಾತಾಡ್ತೀನಿ, ಆದ್ರೆ CMಗೂ ಒಂದು ವರ್ಡ್ ಹಾಕ್ತೀನಿ, ಖಾದರ್ಗೂ ಒಂದು ಮಾತು ಹೇಳ್ತೀನಿ.
ಹಾ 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 ನಿಮ್ಗೆ CM ಪ್ಲೀಸ್ ದಯವಿಟ್ಟು ಒಂದು ಸಹಾಯ ಮಾಡಿ.
ಓಕೆ ಮಾಡ್ತೀನಿ. ನೀವು ಇದೆಲ್ಲ ದಯವಿಟ್ಟು ಗೀವಿಟ್ಟೆಲ್ಲ ಹೇಳ್ಬಾರ್ದು.
<laughs> ಆಯ್ತು ಆಯ್ತು.
Okay okay,
ಹಾಂ ಹಾಂ ಓಕೆ. ನಾನು ನಿಮಗೆ ಎಷ್ಟೊತ್ತಿಗೆ ಮಾಡಲಿ? ಸಂಜೆ ಮಾಡಲಾ?
ಮಾಡಿ. ಅವರು ಇವಾಗ ಅಸೆಂಬ್ಲಿ ನಡೀತಾ ಇದೆ, ಖಾದರ್ ಸಿಕ್ಕದು ನೋಡ್ಕೊಂಡು ಮಾತಾಡ್ಬೇಕು, ಫ್ರೀ ಆಗಿರ್ಬೇಕು ಅವರು.
ಹೌದು
ಬಿಸಿ ಇರೋ ಟೈಮಲ್ಲಿ, ತಲೆ ಬಿಸಿ ಆಗಿರೋ ಟೈಮಲ್ಲಿ ಮಾತಾಡೋದಲ್ಲ ವಿಚಾರಗಳು.
ಹೌದು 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 ಹೌದು.
ನಾನು ಮಾಡ್ತೀನಿ ಬಿಡಿ ಅದನ್ನ, ನಾನು ಮಾಡ್ತೀನಿ.
Okay okay okay.
Okay okay.